ನೀವೆಲ್ಲರೂ ಎಷ್ಟು ಕಿರಿಕ್ ಮಾಡಕ್ ರೆಡಿ ಇದ್ದೀರಾ ಇವತ್ತು?
ನಾವೆಲ್ಲ ಹುಟ್ಟಿರೋದೇ ಕಿರಿಕ್ ಮಾಡೋದಕ್ಕೆ, ಇನ್ ಎಷ್ಟ್ ರೆಡಿ ಇರೋದು?
ಆ ಪವರ್ ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ ಪವರ್ ಸೇರ್ಕೊಂಡಿದೆ ಈ ವಾರದಿಂದ, which is me. It is.
ನಮ್ಮ ಅಪೋಸಿಟ್ ಇವ್ರು ಸೇರ್ಕೊಂಡವ್ರಂತೆ. ಕೆಳಗಡೆ ನೋಡಿ, ಎರಡು ಇಟ್ಟಿಗೆ ಹಾಕ ಬಂದವ್ರು ಇಟ್ಟಿಗೆ.
ಅಲ್ಲ, ಇನ್ ಒಂದ್ ವಾರ ಬಿಟ್ರೆ ನೀವೆಲ್ರೂ ನಮ್ನೇ ಸೇರೋದು, don't worry.
ಸಾಧ್ಯನೇ ಇಲ್ಲ. ಅಂತ ಟೈಮ್ ಬಂದ್ರೆ ಸೂಸೈಡ್ ಮಾಡ್ಕೊಬಿಡ್ತೀವಿ ನಿಮ್ ಜೊತೆ. ಅಯ್ಯಯ್ಯಪ್ಪ.
ನಿಮ್ ಕಾಸ್ಟ್ಯೂಮು, ನಿಮ್ ಲಿಪ್ಸ್ಟಿಕ್ಕು, ನಿಮ್ ಮೇಕಪ್ಪು, ನಿಮ್ ಹೀಲ್ಸು, ಇಷ್ಟನ್ನು ಗಂಡ್ಸ್ರೇ ಡಿಸೈನ್ ಮಾಡೋದು.
ಒಂದ್ ನಿಮಿಷ. ವಿನಯ್, 15 ವರ್ಷ ಆಗಿರ್ಬೋದು ಮದುವೆ ಆಗಿ, ಮನೆಯಲ್ಲಿ ನಿಮ್ಮನ್ನೇ ಡಿಸೈನ್ ಮಾಡೋದು ನಿಮ್ ಹೆಂಡತಿ ತಾನೇ?
ಹೆಂಡತಿ ಒಂದ್ ಕಡೆ.
ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ನನ್ನ ಹೆಂಡತಿ ಡಿಸೈನ್ ಮಾಡೋದು ನನಗೆ. ನಾನ್ ಯಾರು?
ಅವ್ರ ಗಂಡ.
ಹಾ. ಗಂಡನ್ಗೆ ಹೆಂಡತಿನೇ ಡಿಸೈನ್ ಮಾಡ್ಬೇಕು.
ಗಂಡ ಹೆಂಡತಿ ಮಧ್ಯೆ ಸಾವಿರ ಅರ್ಥ. ನಿಂದೇನಮ್ಮ, ನಿನ್ ಮದುವೆ ಆಗಿದ್ಯಾ?
ಏ, ನಾನ್ ಮದ್ವೆ ಆಗಿಲ್ಲ, ಅದಕ್ಕೆ ಹುಡುಗರ ಹತ್ರ ಡಿಸೈನ್ ಮಾಡಿಸ್ಕೋತೀನಿ. ನಿಂಗೇನ್ ಪ್ರಾಬ್ಲಮ್?
ನನಗೆ ಪ್ರಾಬ್ಲಮ್. ಯಾಕೆ ಪ್ರಾಬ್ಲಮ್ ಇಲ್ಲ?
ನಿನಗೆ ಮದ್ವೆ ಆಗಿದೆ.
ನಾನು ನೀನೇನಾದ್ರೂ ಮಾತಾಡೋಣ, ಅವ್ರ ಹೆಂಡತಿ ವಿಷಯ ಯಾಕಿಲ್ಲಿ? ಇಲ್ಲಿರೋರ್ ಬಗ್ಗೆ ಮಾತಾಡೋಣ.
ಎಕ್ಸಾಕ್ಟ್ಲಿ ಮಂಜು, ಹೇಳು ಮಂಜು.
ಇಲ್ಲಿರೋರ್ ಬಗ್ಗೆ ಮಾತಾಡೋಣ.
ಆಯ್ತು ಮಂಜ.
ಹೆಂಡತಿ ಯಾಕೆ ಬರ್ತಾರೆ ಇಲ್ಲಿ?
ಏ, ಅಮ್ಮಿಕೊಂಡ್ ಕೂತ್ಕೊಳ್ಳಿ.
ಕೂತ್ಕೊಂಡ್ ಕಂಡಿದ್ದೀನಿ.
ಬೇಜಾನ್ ಎಗರಾಡ್ತಾ ಇದೆಯಾ, ನಾನು ನೋಡ್ತಾನೆ ಇದ್ದೀನಿ.
ಹುಡುಗಿ ಅಂತ ರೇಗ್ಸಿದ್ರೆ ಸರಿಗಿರಲ್ಲ. ಇಲ್ಲಿ ತುಂಬಾ ಜನ ಹುಡುಗಿರಿದೀವಿ. ಆಮೇಲೆ
ಹಲೋ ಆಂಟಿ, ನಮಸ್ಕಾರ.
ಏ, ಮದ್ವೆ ಆಗಿದ್ರೆ ಆಂಟಿ ಅನ್ನೋದಾದ್ರೆ ಇಲ್ಲಿ ಇಬ್ರೇ ಇರೋದು ಮದ್ವೆ ಆಗಿರೋರು. ಇಲ್ಲಿ ಅರ್ಧಕ್ಕರ್ಧ ಮದ್ವೆ ಆಗಿದ್ದಾರೆ ಅಂಕಲ್.
Uncles, uncles.
ಇದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲ, ಅಂಕಲ್ ವರ್ಸಸ್ ಗರ್ಲ್ಸ್.
ಈಗ ಆಟ ಶುರು, ಬಾಯ್ಸ್ ವರ್ಸಸ್ ಗರ್ಲ್ಸ್.
ಈಗ ಯುದ್ಧ ಶುರು.